ಕೇವಲ ಹತ್ತು ವರ್ಷದಲ್ಲಿ Confident Group ಎಂಬ ಕೋಟೆಯನ್ನ ಕಟ್ಟಿದ್ರು. ಕೋಟಿ ಒಡೆಯನ ಕೋಟೆಗೆ C K J three six three seven ಎಂಬ ಹಳೆ ಆಲ್ಟೋ ಕಾರ್ ಕಷ್ಟಕ್ಕೆ ದುಡಿತ. ಕಾನ್ಫಿಡೆಂಟ್ ಗ್ರೂಪ್ನ ಕೋಟಿ ಒಡೆಯ ಆತ್ಮಹತ್ಯೆ ಮಾಡಿಕೊಂಡಿದ್ದೇಕೆ? ಸಾವಿನ ಸುತ್ತ ಅನುಮಾನ, ತನಿಖೆ ಕೈಗೆತ್ತಿಕೊಂಡ ಪೊಲೀಸರು. ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬಿಗ್ ಬಾಸ್ ವಿನ್ನರ್ ಹನುಮಂತನಿಗೆ ಐವತ್ತು ಲಕ್ಷ ಬಹುಮಾನ ಕೊಟ್ಟಿದ್ದ ರಾಯ್ ಅವರು ಕೇವಲ ಹತ್ತೇ ವರ್ಷದಲ್ಲಿ Confident Group ಎಂಬ ಕೋಟೆಯನ್ನ ಕಟ್ಟಿದ್ದ ಕೋಟಿ ಒಡೆಯನಿಗೆ ಅದೊಂದು ಹಳೆಯ ಕಾರ್ ನಿಗೂಢ ರೀತಿಯಲ್ಲಿ ಬಂದು ಕೋಟೆ ಸೇರಿತ್ತು. ರಾಯ್ ಅವರು ಕಳೆದ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹತ್ತೊಂಬತ್ತರಂದು ತಮ್ಮ ಇನ್ಸ್ಟಾ ಖಾತೆಯಲ್ಲೂ ಕೂಡ ಹೇಳ್ಕೊಂಡಿದ್ರು, ನನ್ನ ಹಳೆಯ C K J three six seven six Alto ಕಾರನ್ನ ಯಾರು ಹುಡುಕೊಡ್ತಾರೋ ಅವರಿಗೆ ಬಹುಮಾನ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ರು. ಅದರಂತೆ ಮರಳಿ ನನ್ನ ಕಾರನ್ನ ನೀಡಿದವರಿಗೆ ಅಂದ್ರೆ ಐವತ್ತು ಸಾವಿರನು ಬೆಲೆ ಬಾಳದ ಕಾರಿಗೆ ಹತ್ತು ಲಕ್ಷ ಕೊಟ್ಟು ಮತ್ತೆ ಹಳೆ ಆಲ್ಟೋ ಕಾರನ್ನ ಖರೀದಿಸಿದ್ರು. ಅವರು ಖರೀದಿಸಿದ್ದು ಕಾರನ್ನೋ ಅಥವಾ ತಮ್ಮ ಹಳೆಯ ದಿನದ ದಾರಿದ್ರ್ಯವನ್ನು ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದ್ರೆ ಈ ಹಳೆಯ ಕಾರ್ ಮತ್ತೆ ಬಂದ ನಂತರ ಇವರಿಗೆ ಮತ್ತೆ ಹಳೆಯ ಕಷ್ಟಗಳು ಒಂದೊಂದಾಗಿ ಬರತೊಡಗಿದ್ವಾ ಗೊತ್ತಿಲ್ಲ. ಒಟ್ಟಾರೆ I T raid ಮೇಲಿಂದ ಮೇಲೆ ಆಗ್ತಲೇ ಇತ್ತು. ಮಾನಸಿಕವಾಗಿ ಕುಂದುತ್ತಾ ಬಂದಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ತಾವು ಆತ್ಮಹತ್ಯೆಗೆ ಶರಣಾಗುವ ಮಟ್ಟಕ್ಕೆ. ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿ ಕಾನ್ಫಿಡೆಂಟ್ ಗ್ರೂಪ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಜೆ ರಾಯ್ ಅವರು ಶುಕ್ರವಾರ Bengaluru ಇನ ತಮ್ಮ ಕಚೇರಿಯಲ್ಲಿ ಗನ್ನಿಂದ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೇರಳ ಮೂಲದ ರಾವ್ ಅವರು Confident Group ಎಂಬ ಪ್ರಮುಖ ರಿಯಲ್ ಎಸ್ಟೇಟ್ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕರಾಗಿದ್ದರು. ಇಂದು ಸಂಜೆ Bengaluru ಇನ ಆನೆಪಾಳ್ಯದಲ್ಲಿರೋ ತಮ್ಮ ಕಚೇರಿಯಲ್ಲಿ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸದ್ಯ ಸ್ಥಳಕ್ಕೆ ಅಶೋಕನಗರ ಠಾಣೆಯ ಪೊಲೀಸರು ದೌಡಾಯಿಸಿದ್ದು ಪರಿಶೀಲನೆಯನ್ನು ಕೂಡ ನಡೆಸ್ತಿದ್ದಾರೆ. ಆದಾಯ ತೆರಿಗೆ ಇಲಾಖೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅವರು ಪದೇ ಪದೇ ದಾಳಿ ಮಾಡ್ತಲೇ ಇದ್ರು. ಇದಕ್ಕೋಸ್ಕರ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅವರ ದಾಳಿಯಿಂದಾಗಿ ಹೆದರಿ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆಂದು ಶಂಕಿಸಲಾಗಿದೆ. ಮೇಲ್ನೋಟಕ್ಕೆ ಕಂಡುಬರ್ತಾ ಇರುವಂತಹ ಪ್ರಾಥಮಿಕ ವರದಿ ಇದಾಗಿದೆ. ನಗರದಲ್ಲಿ ಇವರ ಕಚೇರಿಯಲ್ಲಿ ಹಲವು ದೊಡ್ಡ ಹೋಟೆಲ್ಗಳು ಮತ್ತು ರೆಸಾರ್ಟ್ಗಳು ಇದ್ವು. ಈ ಘಟನೆ ಹಲವು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿರುವಂಥದ್ದು.
CJRoy ಅವರ ಪತ್ನಿ ಲೀನಿ ರಾಯ್, ರೋಹಿತ್ ಮತ್ತು ರಿಯಾ ಎಂಬ ಇಬ್ಬರು ಮಕ್ಕಳಿದ್ರು. ಮಗ ರೋಹಿತ್ ಕಾನ್ಫಿಡೆಂಟ್ ಗ್ರೂಪ್ನ ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ವಿನ್ಯಾಸ ವಿಭಾಗವನ್ನ ನಿರ್ವಹಿಸ್ತಿದ್ರು. ಎರಡ್ ಸಾವಿರದ ಐದರಲ್ಲಿ ಆರಂಭವಾದ ಈ ಸಂಸ್ಥೆ ಅರವತ್ತ ಐದಕ್ಕೂ ಹೆಚ್ಚು ಐಷಾರಾಮಿ ಯೋಜನೆಗಳನ್ನ ಪೂರ್ಣಗೊಳಿಸಿದೆ. ವಸತಿ ಅಪಾರ್ಟ್ಮೆಂಟ್, ವಿಲ್ಲಾಗಳು, ವಾಣಿಜ್ಯ ಸಂಕೀರ್ಣ, ಶಿಕ್ಷಣ, ಆತಿಥ್ಯ ಮತ್ತು ಮನರಂಜನಾ ಕ್ಷೇತ್ರದಲ್ಲೂ ಕೂಡ ConfidentGroup ಕಾರ್ಯನಿರ್ವಹಿಸ್ತಿದೆ. ಇಷ್ಟೆಲ್ಲ ದೊಡ್ಡ ಸಂಸ್ಥೆಯ CJRoy ಅವರು ಕೇವಲ ಪದೇ ಪದೇ I T ರೈಡ್ನಿಂದ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದು ಒಂದು ರೀತಿ ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. ಈಗ ಸ್ಥಳಕ್ಕೆ ಅಶೋಕನಗರ ಠಾಣೆಯ ಪೊಲೀಸರು ಕೂಡ, ಅಧಿಕಾರಿಗಳು ಕೂಡ ದೌಡಾಯಿಸಿದ್ದಾರೆ, ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ತನಿಖೆಯಿಂದ ಸತ್ಯಾಸತ್ಯತೆ ಏನು ಎಂಬುದು ತಿಳಿದು ಬರಬೇಕಾಗಿದೆ. ಸ್ನೇಹಿತರೆ, ಈ ಒಂದು ಸುದ್ದಿಗೆ ಸಂಬಂಧಪಟ್ಟಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ EesanjeNews, ಇದು ಸಮಸ್ತ ಕನ್ನಡಿಗರ ಧ್ವನಿ.